ಸರ್, ಕಾರಣ ಏನು ಅಂದರೆ, ಸುಮಾರು ಒಂದು ಮೂವತ್ತು ಜೋಡಿ ಈ ಕಾರ್ಯಕ್ರಮಕ್ಕೆ ಎಲ್ಲ ನಿರ್ಧಾರ ಆಗಿತ್ತು, ಮೂವತ್ತೊಂದು ಮೂವತ್ತು ಜೋಡಿ. ಮೊನ್ನೆ ನಡೆದಂಥ ಶಾಮನೂರು ಶಿವಶಂಕರಪ್ಪನವರ ತೊಂಬತ್ತೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು ಒಂದು ಹದಿನೈದು ಜೋಡಿ ಆ ಭಾಗಕ್ಕೆ ಹೋದರು. ಯಾಕಂದರೆ ಸರ್, ನಮಗೆ ತುಂಬ ಲಾಂಗ್ ಆಗುತ್ತೆ, ಟ್ರಾವೆಲ್ದೆಲ್ಲ ಖರ್ಚು ತುಂಬ ವೆಚ್ಚ ಇದಾಗ್ಬಿಡುತ್ತೆ, ನಮ್ಗೆ ಇಲ್ಲೇ ನಿಯರ್ ಆಗಿಬಿಡುತ್ತೆ, ಇಲ್ಲೇ ನಾವು ಮಾಡ್ತೀವಿ ಅಂದ್ರಿಂದ ನಮಗೆ ಮತ್ತೆ ಜೋಡಿಗಳು ಕಡಿಮೆ ಆಯಿತು ಸರ್, ಒಂದು ಹದಿನಾಲ್ಕು ಹದಿನೈದು ಜೋಡಿ ಆಗ್ಬಿಟ್ಟು. ಹಾಗಾಗಿ ಮತ್ತೆ ನಾವು ಅದನ್ನೆಲ್ಲ ಇದು ಮಾಡೋಕ್ಕೋಸ್ಕರ ಡೇಟನ್ನ ಸ್ವಲ್ಪ ಒಂದು ಒಂದು ತಿಂಗಳು ಚೇಂಜ್ ಮಾಡ್ತಾಯಿದ್ದೀವಿ ಸರ್. ಅದೇ ಶುಭ ಮಂಗಳನೇ, ದಿನಾಂಕ ಮಾತ್ರ ಚೇಂಜ್ ಮಾಡ್ತಿದ್ವಿ. ದಯಮಾಡಿ ನೀವೆಲ್ಲ ಸಹಕಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಸರ್. ಸರ್ ಸರ್ ಆಗಸ್ಟ್ ಹದಿಮೂರು ಸರ್, ಆಗಸ್ಟ್ ಹದಿಮೂರು ಬುಧವಾರ ಶುಭಮಂಗಳದಲ್ಲಿ, ಆಗಸ್ಟ್ ಹದಿಮೂರು ಶುಭಮಂಗಳ. ಇದರ ಅದರ ಇದೇ ಕಾರ್ಯಕ್ರಮ ಸೇಮ್ ಆ್ಯಸ್ it is ಏನಿರುತ್ತೆ ಎಲ್ಲ ಸೇಮ್ ಇರುತ್ತೆ, ದಿನ ಮಾತ್ರ ಸ್ವಲ್ಪ ಮುಂದಾಕಿದ್ದೀವಿ ಸರ್. ಹಾಗಾಗಿ ಸರ್ ಈಗ ಹದಿನೈದು ಆಗಿದೆ. ಮತ್ತು ಈಗ ನಾವು ನೆಕ್ಸ್ಟ್ ಮತ್ತೆ ಆಟೋ ಮುಖಾಂತರ ಫ್ಲೆಕ್ಸ್ಗಳೆಲ್ಲ ಹಾಕಿ ತುಂಬ ಹೊರಗಡೆ ಎಲ್ಲ ಸುತ್ತಾಡಿ ಮತ್ತೊಂದು ಸ್ವಲ್ಪ ಜೋಡಿಗಳೆಲ್ಲ ಜೋಡಿಸ್ತಾ ಇದೀವಿ ಸರ್. ಸರ್ ಜೋಡಿಗಳು ಸರ್ ಸರ್ ಬೇರೆದೇನಿಲ್ಲ ಸರ್, ಪಾಪ ಎಲ್ಲ ಎಲ್ಲ ತೊಂದರೆ ಇಲ್ಲ, ಏನು ಕಾರ್ಯಕ್ರಮಕ್ಕೆ ಪಾಪ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಬಟ್ ಜೋಡಿಗಳ್ದು ಕಮ್ಮಿ ಆಯ್ತಲ್ಲ ಅಂತೇಳಿ ಮತ್ತೆ ನಾವೊಂದು ಒಂದು ಹದಿನೈದು ದಿವಸ ತಿಂಗಳು ಹೆಚ್ಚು ಕಡಿಮೆ ಮಾಡ್ತಿದ್ದೀವಿ ಸರ್. ಸರ್ ಇವತ್ತಿತ್ತು ಸರ್, ಡೇಟ್ ಇತ್ತು ಸರ್. ನೀ ಪ್ರೆಸ್ ಮೀಟು ಸುಮಾರು ಒಂದು ತಿಂಗಳು ಕೆಳಗೆ ಮಾಡಿದ್ವಿ ಸರ್, ನಾವು ಒಂದು ಮಂತ್ ಕೆಳಗೆ ಮಾಡಿದ್ವಿ ಸರ್. ಆಮೇಲೆ ಕೆಲವೊಂದು ಪತ್ರಿಕೆಯಲ್ಲೆಲ್ಲ ನೀವು ಅನ್ಯತಾ ಭಾವಿಸ್ಬೇಡಿ, ಕೆಲವೊಂದು ಪತ್ರಿಕೆಯಲ್ಲೆಲ್ಲ ಅದು ಜಾಸ್ತಿ ವಿಚಾರ ಬರಲಿಲ್ಲ. ದಯಮಾಡಿ ಇದೊಂದು ವಿಚಾರ ಸ್ವಲ್ಪ ಫೋಕಸ್ ಮಾಡಿ ಹಾಕಿ ಸರ್, ದಯಮಾಡಿ ಸರ್. ಇಲ್ಲ ಸರ್, ನಾನು ಎಲ್ಲರೂ ಕಳಿಸಿದ್ರು ಸರ್, ಸುಮಾರು ನಾಲ್ಕೈದು ಅಷ್ಟು ಬಿಟ್ಟರೆ ಯಾರು ಬೇರೆ ಕಳಿಸಿಲ್ಲ. ಅಲ್ಲ ಸರ್, ಅಲ್ಲ ಸರ್, ಕೆಲವರು ನಂಬರ್ ತಗೊಂಡು ನನಗೆ ಹಾಕ್ತೀನಿಯಪ್ಪ ಅಂತೇಳಿ ಇದು ಮಾಡಿದ್ರು. ಆಯ್ತು ಸರ್, ಆಯ್ತು sir, okay okay sir, okay. ಹೌದು ಸರ್, ಹೌದು ಹೌದು, ಆಯ್ತು ಸರ್, ಆಯ್ತು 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 ಸರ್. ಸರ್ ಮತ್ತೆ ಏನಾದರೂ? Okay sir, okay sir, thank you sir. Chandrashekhar ಅಂತೇಳಿ, ರಾಜ್ಯಾಧ್ಯಕ್ಷರು, ಭಾರತೀಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಯುವ ಘಟಕ ರಾಜ್ಯಾಧ್ಯಕ್ಷರು.
ಆ, ಭಾರತೀಯ ದಲಿತ ಸಂಘರ್ಷ ಸಮಿತಿ ಡಾಕ್ಟರ್ ಪ್ರಕಾಶ್ ಬೀರಾವರ್ ಸರ್, ಇದರ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಾಕ್ಟರ್ ಪ್ರಕಾಶ್ ಬೀರಾವರ್ ಅಂತೇಳಿ. ಹಾಂ ಸರ್. ಆಮೇಲೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಲಕ್ಷ್ಮಣ್ ಬೊಮ್ಮಕಟ್ಟೆ ಅವರು. ಆಮೇಲೆ ಆ, ನಮ್ಮ ರೋ- ಆಮೇಲೆ ಜೈಕುಮಾರ್ ಅಂತೇಳಿ ಅಗಸ್ನಳ್ಳಿ, ಇವರು ರಾಜ್ಯ ಸದಸ್ಯರು. ಆಮೇಲೆ ಭರತ್ ಅಂತೇಳಿ ಅವರು ಹೊಳಲ್ಕೆರೆ ರಾಜ್ಯ, ಸಂಪತ್ ಕುಮಾರ್ ಇವರು ಸಹಿತ ಚಿತ್ರದುರ್ಗದವರು, ಇವರು ಸಹಿತ ನಮ್ಮ ರಾಜ್ಯ ಸಮಿತಿ ಸದಸ್ಯರು.